ಅಲ್ಲಿ ಹೋಗ್ಬೇಕಾದ್ರೆ ಬಗ್ಗೆ ಹೋಗ್ಬೇಕು ಅಜ್ಜನ ಮುಂದೆ. ಇಲ್ಲತ್ತೊಂದು ಮಂದಿರದಾಗ ಅದ ನೋಡಿರ್ಬೋದು ನೀವು, ಶೆಟ್ಟದ್ ಹೋಗ್ತಾರಲ್ಲ. ಅದೇ ಅಜ್ಜನ ಹತ್ರಕ್ಕೆ ಹೋಗ್ಬೇಕಂದ್ರೆ ಸ್ವಲ್ಪ ತಗ್ಗಿ ಬಗ್ಗೆ ಹೋಗ್ಬೇಕು ಅಂತ, ಅದಕ್ಕೆ ಜಾಗೃತ ದೇವಸ್ಥಾನ ಅನ್ನೋದು. ಅಲ್ಲಿ ಒಳಗೊಂದು ಭುಕ್ತಕ್ಕಂತ ಗೊತ್ತಾ? ಅಲ್ಲಿ ನಮ್ಮ ಹಿರಿಯರು ಹೇಳೋ ಪ್ರಕಾರ ಅಲ್ಲೊಂದು 4 ವರ್ಷದ ಕೂಸು ಹೋಗೈತಿ ಮಗು, ವಾಪಸ್ ಬಂದಿಲ್ಲ.
ಹಾಂ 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 ಹೌದೇನ್ರಿ?
ಅಲ್ಲಿ ನೋಡ್ರಿ ಗವಿ ಐತಿ, ಹಂಗೆ ಕುಲ್ಲ ಬಿಟ್ಟಾರ ನೋಡಲ್ಲಿ.
ನಮಸ್ಕಾರ ಕರ್ನಾಟಕ, ನಾವಿವತ್ತು ಬಂದೇವಿ ಬೆಳಗಾವಿಯಲ್ಲಿರುವಂತಹ ಕಣಬರ್ಗಿ ಶ್ರೀ ಸಿದ್ದೇಶ್ವರ ದೇವಸ್ಥಾನಕ್ಕೆ. ಬನ್ನಿ ಗೆಳೆಯರೆ, ದೇವಸ್ಥಾನದ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಅಂದ್ರೆ ಗುಡಿ ಯಾವಾಗಿಂದ ಸ್ಟಾರ್ಟ್ ಆಯ್ತ್ರಿ?
ಆ ಗುಡಿ ಯಾವಾಗಿಂತಂದ್ರೆ ಸುಮಾರು ನಮ್ಮದು 6ರಿಂದ 7 ತಲೆ ಹೋಗಿರ್ಬೋದು.
ಹ್ಮ್
1854ನೇ ಇಸ್ವಿ ಬ್ರಿಟಿಷ್ ಸರ್ಕಾರದವರು ಮೂಡಿ ಅಕ್ಷರದಲ್ಲಿ ನಮಗೆ ಬರೆದು ಕೊಟ್ಟಾರೆ.
ಹಾ
ಅಲ್ಲಿಂದ ನಮ್ಮ ಹಿರಿಯರು ಅಂದರೆ ನಮ್ಮ ಅಜ್ಜ ತಾತ ಅವರು ಈ ಭಗವಂತನ ಸೇವೆಯಲ್ಲಿ ತೊಡಗಿದ್ರು.
ಹ್ಮ್
ಅದೇ ನಾವು ಮುಂದುವರಿಸ್ತಾ ಇದ್ದೀವಿ. ಹೋಗಕ್ಕೆ ಬರಲ್ಲ ಅಂದ್ರೆ ಅಷ್ಟೊಂದು ಅಜ್ಜನ ಮಹಿಮೆ ಐತಿ.
ಹ್ಮ್
ಅಲ್ಲಿ ಹೋಗ್ಬೇಕಾದ್ರೆ ಬಗ್ಗೆ ಹೋಗ್ಬೇಕು ಅಜ್ಜನ ಮುಂದೆ. ಇಲ್ಲತ್ತೊಂದು ಮಂದಿರದಾಗ ಅದ ನೋಡಿರ್ಬೋದು ನೀವು, ಶೆಟ್ಟದ್ ಹೋಗ್ತಾರಲ್ಲ. ಅದೇ ಅಜ್ಜನ ಹತ್ರಕ್ಕೆ ಹೋಗ್ಬೇಕಂದ್ರೆ ಸ್ವಲ್ಪ ತಗ್ಗಿ ಬಗ್ಗೆ ಹೋಗ್ಬೇಕು ಅಂತ, ಅದಕ್ಕೆ ಜಾಗೃತ ದೇವಸ್ಥಾನ ಅನ್ನೋದು.
ಹ್ಮ್
ಇಲ್ಲಿ ಹೇಳೋದು ಕೇಳೋದು ಏನಿಲ್ಲ.
ಹ್ಮ್
ತಮ್ಮ ಮನಸ್ಸಲ್ಲಿ ಏನೈತಿ ಅದು ಅಜ್ಜನ ಮುಂದೆ ಹೇಳಿಬಿಡೋದು. ಆ ಭಗವಂತ ತಮ್ಮ ಕೇಳಿದ್ದನ್ನು ಕೊಡುವ ಶಕ್ತಿ ಆ ಭಗವಂತನಲ್ಲೈತಿ. ಇಲ್ಲಿ ಸದ್ಯ ಅಲ್ಲಿ ಒಳಗಿಂದ ಮುಂಗುಸಿ ಮತ್ತು ಹಾವು ಬರ್ತಾವ್ರಿ.
ಹ್ಮ್
ಹಾಂ ಹಾಂ
ಈ ಸದ್ಯ ಮುಂಗುಸಿ ಹಾವು ಎಲ್ಲರೂ ನೋಡಿದ್ರಿ ಜಗಳ ಆಡ್ತಾವ, ಇಲ್ಲಿ ಕೂಡ ಆಡ್ತಾರೆ, ಕೂಡ ಆಡ್ತಾವ್ರಿ.
ಹ್ಮ್ ಹ್ಮ್
ಅಲ್ಲಿ ಒಳಗೊಂದು ಬುಗ್ತಕ್ಕಂತ ಗೊತ್ತಾ? ಅಲ್ಲಿ ನಮ್ಮ ಹಿರಿಯರು ಹೇಳೋ ಪ್ರಕಾರ ಅಲ್ಲೊಂದು 4 ವರ್ಷದ ಕೂಸು ಹೋಗೈತಿ ಮಗು, ವಾಪಸ್ ಬಂದಿಲ್ಲ.
ಹಾಂ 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 ಹೌದೇನ್ರಿ?
ಅಲ್ಲಿ ನೋಡ್ರಿ ಗವಿ ಐತಿ, ಹಂಗೆ ಕುಲ್ಲ ಬಿಟ್ಟಾರ ನೋಡಲ್ಲಿ, ಟಕ್ಕಂತದ ನೋಡ್ರಲ್ಲಿ ಒಳಗೋಗೈತಿ, ಅದು ಎಲ್ಲಿ ಹೋಗೈತಿ ಗೊತ್ತಿಲ್ಲ.
ಹ್ಮ್
ಓಹೋ.
ಅಲ್ಲಿ ಈಗ ಸದ್ಯ ಮುಂಗುಸಿ ಮತ್ತು ಹಾವು ಬರ್ತಾರಲ್ಲಿ, ಎರಡು ಕೂಡಿ ಆಡ್ತಾವ. ಎಲ್ಲರೂ ಕೇಳಿದಿರಿ.
ಇಲ್ಲಿ ಒಳಗೆ ಬರ್ರಿ ಅಂತ ನಿಮ್ಗೆ ಸಾವಕಾಶ ಬರ್ರಿ. ಇನ್ನೊಂದು ಇದು ಹಿಂಗೈತಲ್ಲ ನೋಡಿ, ಮೊದಲು ಅಲ್ಲಿಂದ ನೀರು ಬರ್ತಿತ್ತು.
ಓಕೆ.
ಒಂದು ಕಿರ್ಬ ಇಷ್ಟೇ ಮತ್ತೆ ಅದೇ ಬಂದಾಗೈತಿ.
ಹಾಂ ರೀ.
ಮಳೆಯಾಗ ಅಷ್ಟೇ ನೀರು ಬರ್ತದ್ರಲ್ಲಿ, ಮಳೆಯೊಳಗೆ ಅಷ್ಟೇ ನೀರು ಮೇಲಿಂದಲೇ ಬರ್ತದೆ, ಎಲ್ಲಿಂದ ಬರುತ್ತೆ ಗೊತ್ತಾಗಲ್ಲ.
ಹ್ಮ್ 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 ಹ್ಮ್
ಮತ್ತು ಇಲ್ಲಿ ದಬದಬ ಅಂತಾರೆ, ಅದಕ್ಕೆ ಮೇಲಿಂದ ನೀರು ಬೀಳತ್ತಾರೆ. ಅಲ್ಲಿ ಜಾಸ್ತಿ ಮಳೆ ಆತಪ್ಪ ಅಂತಂದ್ರೆ ಅಲ್ಲಿಂದ ನೀರು ಬೀಳತ್ತಾರೆ ಬ್ರಹ್ಮದೇವ್ರ ಗುಡಿ ಮುಂದೆ.
ಹ್ಮ್ ಹಾಂ ರೀ.
ಇದು ಬ್ರಹ್ಮಲಿಂಗ ಮಂದಿರ.
ಹ್ಮ್
ಮತ್ತು ವಿಶೇಷವಾಗಿ ಇದೆಲ್ಲ ಕಲ್ಲು ನೋಡಿ ಹೆಂಗೆ ನಿಂತೈತೆ ನೋಡ್ರಿ ಇದು.
ಕಲ್ಲ ಐತ್ರಿ ಪೂರಾ ರೀ.
ಹಾಂ, ಹೆಂಗೆ ನಿಂತೈತೆ ನೋಡ್ರಿ ಇದು.
ಹಾಂ ರೀ.
ಏನು ಇದೇನು ಮಾಡಿದ್ದಾರೆ ಏನಲ್ಲ ಇದು.
ಏನಲ್ರಿ. ನಾವು ಈಗ ಶ್ರೀ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗಿ ಪ್ರಭು ಶ್ರೀ ಸಿದ್ದೇಶ್ವರರವರ ದರ್ಶನ ಪಡೆದುಕೊಂಡು ಪೂಜಾರಿಗಳ ಜೊತೆ ಮಾತನಾಡಿದನ್ನು ನೀವು ನೋಡಿದಿರಿ. ಈ ದೇವಸ್ಥಾನದ ಮಹತ್ವವನ್ನು ತಿಳಿದುಕೊಂಡ ನಮಗೆ ಒಂದು ಸಕಾರಾತ್ಮಕ ಶಕ್ತಿಯ ಅನುಭವವಾಯಿತು. ಈ ದೇವಸ್ಥಾನವು belagavi ನಗರದಿಂದ 7 ಕಿಲೋಮೀಟರ್ ಅಂತರದ kanabargi ಗ್ರಾಮದಲ್ಲಿದೆ. ನೀವು ಒಂದು ಸಾರಿ ಬಂದು ಭೇಟಿ ಕೊಡಿ. ಮುಂದೆ ಸಿಗೋಣ, ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.